ಸಾಕಾಗೋಯ್ತು ಅಡುಗೆ ಮಾಡೋಕ್ಕೆ ಕಣವ. ಅಯ್ಯೋ, ಸೌದೆ ಹತ್ತಕ್ಕಿಲ್ಲ ಏನಿಲ್ಲ, ಏನು ಮಾಡ್ಯವ? ಆ ಪಾಟಿ ಹೊಗೆ ತುಂಬ್ಕೊತದೆ. ಅದು ಅಲ್ಲದೆ ಇಟ್ಗೆ ಹಾಕೊಂಡು ಮಾಡೋಕ್ಕಾಗದ? ಎಷ್ಟು ಗಂಟೆ ನೋಡು, ಎಷ್ಟು ಗಂಟೆಗೆ ಬಸ್ ಬರೋದು? ಯಾಕವ? ಯಾಕೆಂದ್ರೆ ಊರಿಗೆ ಹೋಯ್ತೀನಿ ಕಣವ. ಓ ಸುಮ್ಮನಿರವ, ಹಿಂಗೆ ಹೊಂಟೋದ್ರೆ ನಿನ್ನಂಗೆ ಓಸಿ ಬೇಜಾರಾದದ. ಯಾಕೆ ಬೇಜಾರು ಮಾಡ್ಕೊಂಡಿಯವ? ಬೇಜಾರು ಮಾಡ್ಕೊಬೇಡ ಸುಮ್ಮನಿರು. ನಾನಿದ್ದು ನಿನ್ನ ಗಂಡಂಗೆ ಆಯ್ಕಿಲ್ಲ. ಮೂರೊತ್ತು ಕುತ್ಕೊ ಕುತ್ಕೊ ಉಂತಾಳೆ ಅಂತ ಏನಂಗೆ ಆಡ್ತಾನೆ. ಬೇಡ ಸುಮ್ಮನಿರು, ಯಾಕೆ ಇನ್ನೊಂದ್ಸತಿ ಈ ಕಡೆಗೆ ಬರೋಕಿಲ್ಲ ನಾನು. ಬೇಜಾರು ಮಾಡ್ಕೊಬೇಡವ ಹಂಗಂತಾನೆ ಅಂತ. ಇನ್ನೇನು ಮಾಡಿ ನಿನ್ನ ಗಂಡಂಗೆ? ನಾನು ಇರೋದೇ ಆಯ್ಕಿಲ್ವಲ್ಲ. ಬೇಡ ಸುಮ್ಮನಿರವ, ಇನ್ನೊಂದ್ಸಿ ದಿನ ಅಣ್ಣ ಅದಕ್ಕೆ ಕರ್ದಾಗ ಬೇಕಾದ್ರು ಹೋಗುವೆ. ಈಗ ಸುಮ್ಮನೆ ಸಡನ್ ಆಗಿ ಹೋದ್ರೆ ನನಗೂ ಬೇಜಾರಾಯ್ತದೆ. ನಮ್ಮ ಅಣ್ಣ ಅದಕ್ಕೆ ಏನು ಅನ್ಕೊಳಕಿಲ್ಲ ನನ್ನ ಬಗ್ಗೆ ಹೇಳು. ಅವು ನಿರ್ಸ್ಕೊಳಕ್ಕಾಗದೆ ಸಾಕಾಗಿ ಆಲೆ ಕಳಿಸ್ಬಿಟ್ಟವಳೆ ಅನ್ನಕ್ಕಿಲ್ವಾ? ಯಾಕಂಗಂದರು ನಾನೇ ಬಂದೆ ಅಂತೀನಿ. ಸುಮ್ಮನಿರು ನಡಿ, ಊಟ ಮಾಡಿ ನಡಿ. ಊಟ ಮಾಡ್ದೆ ಯಾಕಂಗೆ ಕೂತಿದ್ದಿ? ಬೇಡ ಕಣವ, ನಿನ್ನ ಗಂಡನ ಮಾತು ಕೇಳೋ ಹೊಟ್ಟೆ ತುಂಬ್ಕತ್ತು ನನಗೆ. ಊಟ ಎಲ್ಲಿ ಸೇರೋದು? ಹೋಗ ಐಕ್ಳಿಗೆ ಕೊಡೋಗು. ಐಕ್ಳು ಉಂಡಕಂದ್ ನಡಿ, ನೀನು ಉಂಡಿಲ್ಲ ಅಂತ ನಾನು ಉಂಡಿಲ್ಲ ಕಣವ. ದಮ್ಮಯ್ಯವ, ನಂಗೆ ಉಣ್ಣಕ್ಕೆ ಆಯ್ಕಿಲ್ಲ. ಹೋಗು ಊಟ ಮಾಡೋಗು. ಎಷ್ಟು ಗಂಟೆಗೆ ಬಸ್ ಬಂದದ ಹೇಳು, ರೆಡಿಯಾಗಿ ಹೋಯ್ತೀನಿ. ಅವೋ ಬೇಡ ಕಣವ ನಿಂದ ಅಮ್ಮಯ್ಯ. ನಂಗೆ ಒಂದಿನ ಹಂಗೆ ಆಡ್ತಾನೆ, ನಾಳೆ ಸರಿ ಆಯ್ತಾನೆ, ಸುಮ್ಮನಿರು. ಅಣ್ಣ ಅದಕ್ಕೆ ಕರಿತಾನೆ ಏನೋದಿ. ನಾನು ನನ್ನ ಅಳಿಮಯ್ಯ ಒಳ್ಳೆಯವನು ಒಳ್ಳೆಯವನು, ಅಷ್ಟೊಳೆನು ಇಷ್ಟೊಳೆವನು ಅಂತ ಅಷ್ಟೊಂದು ಕೊಚ್ಕೊಳ್ವೆ. ಮದ್ಕೆ ಮುಂದೇನು ಅಷ್ಟೇ, ನನ್ನ ಮಗಳು ನನ್ನ ಅಳಿಮಯ್ಯ ಅವರೇ ಅಲ್ಲಿರ್ತೀನಿ ನಾನು, ಹಂಗೆ ಹಿಂಗೆ ಅನ್ಕೊಂಡು ಜಗಳ ಆಡ್ಕೊ ಬರುವೆ. ಇವ್ನು ನೋಡಿದ್ರೆ ಈ ಬ್ಯಾಳೆ ಹಾಂ ಇಂಥವನು ಅಂತ ಅನ್ಕೊಂಡಿದ್ದಿಲ್ಲ ಕಣವ ನಾನು. ಅಯ್ಯೋ, ಅವ್ನು ಈಗಿಲ್ಲಿಂದ ಅಲ್ಲ ಕಣವ, ಆಗಿನಿಂದನೂ ಹಂಗೆ. ಯಾರು ಮನೆಗೆ ಬರೋದು ಅಂದ್ರೆ ಆಯ್ಕಿಲ್ಲ, ಎಲ್ಲರೂ ಹೋಗೋದು ಅಂದ್ರೆ ಆಯ್ಕಿಲ್ಲ. ಏನು ಸಾಕಾಯ್ತದ್ಕಂಡು ಸುಮ್ಮನಿರು ನನಗೆ. ನೀನು ಹೋಗುವೆ ಆಯಿತು, ಅಣ್ಣ ಅದಕ್ಕೆ ಕರಿತಾರಲ್ಲ ಹೋಗುವಂತೆ, ಅದು ಹೋಗ್ಬೇಡ ಸುಮ್ಮನಿರು. ಅಯ್ಯ ಹಂಗಂದ್ರಾಗದ. ಓ ಅದ್ಯಾರು? ಪಾರ್ವತಿಯ ನೋಡು, ನಿಮ್ಮ ಅತ್ತಿಗೆ ಬತ್ತಿದಳ? ಹ್ಞೂ ಕಣವ, ಅದಕ್ಕೇನೆಯ. ಇದೇನು ಬತ್ತೀನಿ ಗಿತ್ತೀನಿ ಅಂತ ಏನು ಹೇಳಿಲ್ಲ, ಸಡನ್ ಆಗಿ ಬರ್ತದೆ. ಯಾವಳಿಯೇ ಇಲ್ವಾ ನೋಡು. ಅದಕ್ಕೇನೆಯ ಗೊತ್ತಾಯ್ಕಿವ, ಕಣ್ಕಾಣಕಿವ ನಿಂಗೆ? ಅದಕ್ಕೆ ಈಗ ಬಂದ್ರಾ? ಹ್ಞೂ ಕಣವ, ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗೀನಿ, ಬನ್ನಿ ಬನ್ನಿ. ಏನು ಹೊಸಿ ಬಿಸ್ಲ ತಾಯಿ. ಅತ್ತೆ ಚೆನ್ನಾಗಿದ್ದೀರಾ? ಹ್ಞೂ ಕಣವ ಚೆನ್ನಾಗೀನಿ, ನೀನು ಚೆನ್ನಾಗಿದ್ಯಾ? ಎಲ್ಲ ಚೆನ್ನಾಗಿದ್ದಾರ ಮನೇಲಿ? ಹ್ಞೂ ಎಲ್ಲ ಚೆನ್ನಾಗವ್ರೆ. ಅಯ್ಯೋ ಹೊಸಿ ಬಿಸ್ಲ ಛತ್ರಿನೂ ತರ್ನಿಲ್ಲ. ಬಸ್ಸು ಅಲ್ಲೇ ನಿಲ್ಲಿಸ್ಬಿಡ್ತಾ ದೂರ, ನಾನು ನೋಡ್ನೇ ಇಲ್ಲ. ಅಲ್ಲೇ ಇಳ್ಬಿಟ್ಟು ನಡ್ಕೊ ಬಂದೆ ಬಿಸ್ಲಲ್ಲಿ. ಫೋನಾರು ಮಾಡೋದಲ್ವ ಅದಕ್ಕೆ, ಛತ್ರಿನಾರು ತತ್ತಿದ್ನಲ್ಲ. ನಾನು ಫೋನ್ ತೆಗ್ದೆ ಮಾಡೋದ ಅಂತ ಫೋನೇ ಸ್ವಿಚ್ ಆಫ್ ಆಗ್ಬಿಟ್ಟದ. ಐಕ್ಳು ಚಾರ್ಜರ್ ಹಾಕೊಂಡ್ರು ಹಾಕ್ನಿಲ್ಲ, ನಾನು ನೋಡ್ಕೊಳ್ಳಿಲ್ಲ. ಸ್ವಿಚ್ ಆಫ್ ಆಗೋಗಿತ್ತು ಫೋನ್. ಅದಕ್ಕೆ ಬಂದೆ ಏನು ಮಾಡಿ ಅಂತ. ಹ್ಞೂ ಸರಿ ಬದಕೆ ಊಟ ಮಾಡು. ಬೇಡ ಕಣವ, ಬರುವಾಗ ತಾನೇ ಇವಳು ಕವಿತಾ ಚಿತ್ರಾನ್ನ ಮಾಡಿದ್ಲು, ಚೆನ್ನಾಗಿ ಮಾಡಿದ್ಲು ಮಸಾಲೆ ಚಿತ್ರಾನ್ನ ಅಂತ ತಿನ್ಕೊ ಬಂದೆ ಚೆನ್ನಾಗಿ. ಬೇಡ ಊಟ ಗೀಟ ಎಲ್ಲ. ಎಲ್ಲೋದು ಐಕ್ಳು ಆಟ ಆಡ್ತಾವೆ ಕಣದಕ್ಕೆ, ಅವು ಊಟ ಮಾಡ್ಕೊಂಡು ಹೋಗಿ ಆಟ ಆಡ್ತಾವೆ. ಎಲ್ಲ ಕಣವ ರಜಾ ತಾನೇ, ಬೇಸಿಗೆ ರಜಾ. ಇಂಥ ಟೈಮಲ್ಲಿ ನೀನು ಊರಿಗೆ ಬರೋಕಿವಲ್ಲ ಬಾಬಾ ಅಂದ್ರುವೆ. ಅವತ್ತು ಸೀರೆ ತೆಗೆಯಕ್ಕೆ ಹೋಯ್ತವಿ ಬಾ ಅಂದ್ರು, ಯಾಕೆ ಬರ್ನಿಲ್ಲ? ಬರೋಕ್ಕಾಗ್ಲಿಲ್ಲ ಕಣ್ ಬಿಡೋದಕ್ಕೆ. ಹೋಗಿ ಬಂದ್ರಾ? ಹ್ಞೂ ಅವ್ವ ಹೋಗಿದ್ದು ಬಂದು. ಸೀರೆ ಒಡವೆ ಎಲ್ಲ ತಗೊಂಡ್ರು. ಕವಿತಂಗು ಒಂದು 20 ಸೀರೆನೇ ತಗೊಂಡ್ರು. ತಗೊಂಡು ಅಲ್ಲೇ ಒಲೆಗೆ ಹಾಕೋರೆ. ಇನ್ನು ನಮಗೂ ಎಲ್ಲರಿಗೂ ತಗೊಂಡು ನಾನು ಒಲೆಗೆ ಹಾಕ್ಬೇಕು. ಸರಿ ಬದ್ಕೆ ಒಳಕೆ ಯಾಕವ ಇದೇನ ಆಚೆಯ ಚೆನ್ನಾಗಿ ತಣ್ಣಗೆ ಗಾಳಿ ಬೀಸ್ತವೆ. ಫೋನ್ಗಿನಿ ಏನು ಮಾಡ್ನೆ ಅದಕ್ಕೆ ಬರ್ತೀನಿ ಅಂತ. ನಾನು ಅನ್ನ ಸಾರು ಮಾಡಿದೆ, ಚಿಕನ್ ಗಿಕನ್ ತಂದು ಮಾಡುವೆ, ನೀನು ಬರ್ತೀನಿ ಅಂದಿದ್ರೆ. ಹ್ಞೂ ಅದು ಬೇರೆ ಏನು ಮಾಡೋಕ್ಕೆ? ಅದಕ್ಕೆ ನಾನು ಹೇಳ ನೀನು ಅದೇ ಇದು ಅಂಬರ್ಸ್ಕೊಬಿಡ್ತಿದ್ದಿ ಅಂತ. ಅಣ್ಣ ಬರ್ನಿಲ್ವಾ? ಇಲ್ಲ ಕಣವ, ಅವರುವೇ ಬೇರೆ ಊರಿಗೆ ಹೋಗೋರೆ. ಮದುವೆ ಕಾರ್ಡ್ ಕೊಡ್ಬೇಕಲ್ಲ, ಇಬ್ರು ಒಂದೇ ತಕ್ಕ ಬರೋ ಬದಲು ನನ್ನ ಕಡೆಗೆ ಹೋದ್ರೆ ಬೇಗ ಆಯ್ತದೆ ಕೆಲಸ ಎಲ್ಲ, ಕಾರ್ಡು ಕೊಟ್ಟಂಗೆ ಆಯ್ತದೆ ಅಂದ್ಬಿಟ್ಟು ಒಬ್ಳೆ ಬಂದೆ.
ಸಿಕ್ಕಿಲ್ಲ ಹಾಕಿ ಎಲ್ಲ ಚೆನ್ನಾಗಿದ್ದಾರಾ? ಹ್ಞೂ, ಎಲ್ಲರೂ ಚೆನ್ನಾಗವ್ರೆ. ಅಪ್ಪ ಸದ್ಯ ಹೆಂಗೋ ನನ್ನ ಸೊಸೆ ಬಂದವಳೆ. ನಾನಾಗ ನಾನೇ ಹೋಗ್ಬೇಕು ಅನ್ಕೊಂಡೆ. ಹೆಂಗೋ ಇವಳು ಒಂದ್ಸತಿ ಬಾ ಅಂತ ಕರೆದ್ಬಿಟ್ರೆ ಸಾಕು, ಒಳ್ಳೆ ಟೈಮ್ಗೆ ಬಂದವಳೆ, ಹೊಂಟೋಯ್ತೀನಿ ಊರಿಗೆ. ಈ ನನ್ನ ಅಳಿಮಯ್ಯ ಬಾರಿ ಒಳ್ಳೆಯವನು ಅನ್ಕೊ ಬಂದೆ, ಇವ್ನು ನೋಡಿದ್ರೆ ಮೂರೊತ್ತು ಊಟ ಮಾಡೋದಕ್ಕೆ ಹೆಂಗೆ ಆಡ್ತಾನೆ. ಹೆಂಗೋ ಇವಳು ಬಾ ಅನ್ಬಿಟ್ರೆ ಸಾಕು, ಹೊಂಟೋಯ್ತೀನಿ. ಅದಕ್ಕೆ ಹೆಂಗೆ ನಾನೇ ಯಾಕೆ ಕಾರ್ಡ್ ಕೊಡೋದ ಅಂತ ಬಂದೆ. ಸಿಕ್ಕಿಲ್ಲ ಹಾಕಿ ಕಾರ್ಡ್ ಕೊಡಕ್ಕೆ ಬರ್ಬೇಕಿತ್ತು, ಹಂಗೆ ಹೇಳಿದ್ರೆ ಬರ್ತಿತ್ತೀವ ನಾನು. ಏನು ಕಾರ್ಡ್ ಕೊಡಕ್ಕೆ ಬಂದಿಲ್ಲ ಅಂತಿದ್ನ ನಾನು. ಆದ್ರೂ ಹಂಗೆ ಇರಕದ್ದ ಹೇಳ್ದಾನೆ. ಹಂಗೂ ನೀನು ನೋಡಿ ಸುಮಾರು ದಿನ ಆಯ್ತು, ನೀನು ಬರ್ನಿಲ್ವಲ್ಲ, ಅದಕ್ಕೆ ಬಂದೆ. ಕಾ ಸೀರೆ ಸೀರೆ ಯಾರ್ಗದ್ಕೆ? ನಿನ್ಗೆ ಕಣವ? ನನ್ಗೆ ಯಾಕದ್ಕೆ? ಮದ್ವೆ ಅಲ್ವವ ಕವಿತಂದು, ಎಲ್ಲಾರ್ಗು ತಕೊಂಡಿವಿ ಸೀರೆಯ. ನಿನ್ಗೂ ತಕ ಬಂದೆ, ರಾವ್ಕೆ ಗಿವ್ಕೆ ಹೊಲ್ಸ್ಕೊಳ್ಳಿ. ಒಂದು ಊರಲ್ಲಿ ಅಳ್ತೆ ಗಿಲ್ತೆ ಇದ್ರೆ ನಾನೇ ಹೊಲ್ಸುವೆ. ಒಂದು ಬ್ಲೌಸ್ ಇಲ್ವಲ್ಲ ನಿಂದು, ಅದಕ್ಕೆ ನಿನ್ಗೆ ಹೆಂಗ್ ಬೇಕಂಗೆ ಹೊಲ್ಸ್ಕೊಳ್ಳಿ ಅಂದ್ಬಿಟ್ಟು ತಂದೆ. ಹೊಲ್ಸ್ಕೊಳಕ್ಕೂ ಕಾಸು ಕೊಡ್ತೀನಿ ನಾನು. ಹೋಗ ಮದ್ವೆ ಅಷ್ಟರಲ್ಲಿ ಹೊಲ್ಸ್ಕೊ. ಅಯ್ಯೋ ಅದಕ್ಕೆ ನೀವು ಸರಿಯಾದವ್ರು ಕನ್ಬಿಡಿ, ನನ್ಗೆ ತರಕ್ ಹೋದ್ರಿ ಸೀರೆಯ? ಅಲ್ಲ ಹಿಂಗ ಮಾಡೋದು ನೀವು? ನಾನು ಕೇಳಿದ್ನ ಸೀರೆಯ? ಇಲ್ಲ ನನಗೆ ತಂದಿಲ್ಲ ಅಂತ ಬೇಜಾರು ಮಾಡ್ಕೊತಿದ್ನು. ಸರಿ ಬಿಡಿ ನೀವೇ. ಹೆಂಗ್ ಮಾಡಿದಿರಿ ನೋಡಿ. ಏ ಕೋವ ಯಾಕೆ ಬೇಡ ಅಂದಿ? ನನ್ಗೆ ಯಾಕೆ ತರಕ್ ಹೋದ್ರಿ? ಕವಿತಂಗೆ ರೋಜಾ ಪೂಜಾ ರಾಣಿಗೆ ತರ್ದನೆಯ, ನನ್ಗೂ ತಂದ್ರ ನೀವು? ನೀನು ನನ್ನ ತಂಗಿ ಹೆಂಗೆ ತಾನೇ ಕ್ವಾ. ಮದ್ವೆ ಅಷ್ಟರಲ್ಲಿ ರಾವಕೆ ಹೊಲ್ಸ್ಕೊಂಡು ಬಂದ್ಬಿಡಿ. ಒಂದು ವಾರದ ಮುಂಚೆ ಬಂದ್ಬಿಡಿ. <laughs> ಒಂದು ವಾರದ ಮುಂಚೆನೆಯ ನೀರಕತ್ಕಾರು ಬಂದ್ಬಿಡ್ರವ. ಹ್ಞೂ ಆಯ್ತು ಬಿಡಿ. ಅದಕ್ಕೆ ನೀವು ಸೀರೆ ತಂದಿದ್ದೀರಲ್ಲ ಹಿಂಗೆ, ನನ್ಗೆ ತರಕ್ ಹೋದ್ರಿ? ಅಯ್ಯೋ ನಾನು ಖರ್ಚು ಮಾಡ್ತಿಲ್ಲ ಕಣವ, ಕವಿತಾರ ಅತ್ತೆ ಮನೆಯವರು ಏನು ತಗೊಳ್ಳಿ ತಗೊಳ್ಳಿ ಎಲ್ಲರಿಗೂ ತಗೊಳ್ಳಿ ತಗೊಳ್ಳಿ ಅಂದ್ಬಿಟ್ಟು ಅಂತ ಕೊಟ್ಟಿರೋದು. ಹಾಂ ಅಯ್ಯ ಅದು ನನ್ಗೆ ತರಕ್ ಹೋದ್ರಿ? ಮಕ್ಳುಗಳು ಕೊಟ್ಟಿದ್ರೆ ಅವೇ ಹೊಲ್ಸ್ಕೊ ಉಟ್ಕೋತಿತ್ತಿಲ್ವಾ? ಏ ಈಸ್ಕವ, ಯಾಕೆ ಬೇಡ ಅಂದಿ? ಮದ್ವೆಗೆ ಹೊಲ್ಸ್ಕೊಂಡು ಉಟ್ಕೊಳ್ವೆ, ಈಸ್ಕೊ. ಅವ್ವ ನೋಡು ಚೆನ್ನಾಗಿದ್ದದ. ಅಯ್ಯೋ ಅದಕ್ಕೆ ಹುಸಿ ಚೆನ್ನಾಗಿದ್ದದ ಸೀರೆ, ಚೆನ್ನಾಗಿದ್ದದ? ಅಯ್ಯೋ ಚೆನ್ನಾಗಿದ್ದದ ಅಂತ ಕೇಳ್ತೀರಲ್ಲ, ಸಕ್ಕದಾಗ ಅದೇ ಕನ್ಬಿಡಿ ಸೀರೆ. ಈ ಸೀರೆ ನನಗೆ ತಂದ್ರ? ಅಯ್ಯೋ ತಂದ್ರು ತಾನೇ, ಸುಮಾರಾಗಿರೋ ಸಿಂಪಲ್ ಆಗಿರೋ ತರ್ದನೆಯ, ಇಷ್ಟೊಂದು ಚೆನ್ನಾಗಿರುತ್ತೆ ತಂದಿದ್ದೀರಲ್ಲ. ಏ ನಿನ್ಗೆ ಚೆನ್ನಾಗಿ ಸೂಟ್ ಆಯ್ತದೆ. ಇಂಥ ಸೀರೆ ಅಂದ್ರೆ ನಿನ್ಗೆ ಇಷ್ಟ ಅಲ್ವಾ? ಅದಕ್ಕೆ ಇದನ್ನೇ ತಕ ಬಂದೆ. ಇಷ್ಟ ಆಯ್ತವ? ಹ್ಞೂ ಕಣದ್ಕೆ ಚೆನ್ನಾಗದೆ. ಹ್ಞೂ ಸರಿ ಹೊಲ್ಸ್ಕವ, ಮದ್ವೆಗೆ ಉಟ್ಕೊಳವೆ. ಹ್ಞೂ ಆಯ್ತು ಹೊಲ್ಸ್ಕೊತೀನಿ. ಎಲ್ಲ ದೊಡ್ಡ ದೊಡ್ಡ ಸೀರೆನ ತಗೊಂಡಿದ್ದೀರಿ. ಹ್ಞೂ ಅವರೇ. ಅಯ್ಯೋ ಹುಸಿ ಚೆನ್ನಾಗಿತ್ತ ಸೀರೆ ಅಂಗಡಿ, ಎಲ್ಲ ಸೀರೆನೂ ಚೆನ್ನಾಗಿದ್ದು ಅಲ್ಲಿ ಮಾತ್ರ. ಹ್ಞೂ ಹೆಂಗೋ ಬಿಡಿ, ಕವಿತಾ ಒಳ್ಳೆ ಮನೆಗೆ ಸೇರ್ತಾಳೆಲ್ಲ. ಅತ್ತೆ ನಿಮ್ಮ ಸೀರೆ ಊರಲ್ಲೇ ಅದೇ, ನಿಮ್ಮನ್ನು ಕರ್ಕೊಂಡು ಹೋಗೋದ ಅಂತ ನಿಮ್ಮ ಸೀರೆ ತರ್ನಿಲ್ಲ ಇಲ್ಲಿಗೆ. ಬನ್ನಿ ಊರಿಗೆ ಹೋಗೋದ. ಏ ಯಾಕತ್ಕೆ ಇರ್ಲಿ ಹೋಗಿ. ಏ ಸುಮ್ನಿರವ, ಅಲ್ಲೂ ಎಲ್ಲ ಅವ್ರೆ, ನಮ್ಮ ಅತ್ತಿಗೆ ಅವ್ವ ಎಲ್ರು ಅವ್ರೆ, ನೀವಿಲ್ಲಿದ್ದೀರಲ್ಲ ಅತ್ತೆ, ಕರ್ಕೊಯ್ತೀನಿ ಸುಮ್ನಿರ್ ಪರಿಮಳ. ಇರ್ಲಿ ಬಿಡಿ ನಸಿದಿನ, ಬೇಡ ಬೇಡಕನ್ ಸುಮ್ನಿರ ಕರ್ಕೊಯ್ತೀನಿ. ಅದಕ್ಕೆ ಅತ್ತೆ ಸೀರೆ ತರ್ನಿಲ್ಲ ನಾನು ಇಲ್ಲಿಗೆ. ಇವತ್ತು ಅತ್ತೆನ ಕರ್ಕೊಂಡು ಹೋಗ್ಲೇಬೇಕು ಅಂದ್ಬಿಟ್ಟು ಸೀರೆ ಅಲ್ಲೇ ಮಡಗ್ಬಿಟ್ಟು ಬಂದೀನಿ. ನಿಮ್ದು ಅಲ್ಲೇ ಒಲೆ ಕೊಡ್ತೀನಿ, ಬತ್ತೆ ಹೋಗದ, ರೆಡಿಯಾಗಿ ಹೋಗಿ. ಅದೇ ಬಸ್ಗೆ ಹೋಗದ. ಅಬ್ಬಾ ಸದ್ಯ ಹೆಂಗೋ ಇವಳೆ ಕರೆದ್ಲಲ್ಲ, ಹೊಂಟೋಗ್ಬಿಡ್ಬೇಕನವ. ಈಗ ಹೋದ್ರೆ ಹೆಂಗೋ ಇವಳೆ ಕರ್ಕೋದ್ಲು ಅನ್ನಂಗೆ ಆಯ್ತದೆ. ಇಲ್ಲಾಂದ್ರೆ ಪಾಪ ನನ್ನ ಮಗಳಿಗೂ ಒಂದು ಮಾತು ಕಳಿಸ್ಬಿಟ್ಲಲ್ಲ ಅಂತ. ನಾನೇ ನನ್ನ ಅಳಿಮಯ್ಯ ಹಂಗೆ ಹಿಂಗೆ ಅನ್ಕೊ ಬಂದಿದೆ, ಇದ್ದಕ್ಕಿದ್ದಂಗೆ ಹೋಗ್ಬಿಟ್ರೆ. ಅದಕ್ಕೆ ಒಳ್ಳೇದೇ ಆಯ್ತು ಕರೆದಿತ್ತು, ಹೋಗ್ಬಿಡ್ಬೇಕು. ಇರ್ಲಿ ಬಿಡೋದಕ್ಕೆ ಮದ್ವೆಗೆ ಬರ್ತದಂತೆ. ಏ ಸುಮ್ನಿರವ ಪಾಪ, ಅಲ್ಲೂ ಮದ್ವೆ ಕೆಲಸ ಎಲ್ರು ಇದ್ದಾರಂತೆ, ನಾನು ಹೋಯ್ತೀನಿ ಬಿಡು.
ಆಮೇಲೆ ಬರ್ತೀನಂತೆ ಬೇಕಾರೆ. ಆಯಿತು ಬಿಡವ, ಹಾಂ ನಾನು ಬರ್ತೀನಂತೆ ಪಾರ್ವತಿ. ಹ್ಞೂ ಸರಿ ಆಯಿತು, ಹೋಗಿ ಮತ್ತೆ ರೆಡಿಯಾಗಿ ಅದೇ ಬಸ್ಗೆ ಹೋಗೋದ, ಕೆಳಗೆ ಹೋಗೋದೆ? ಹ್ಞೂ ಆಯಿತು ಆಯಿತು. ಯಾಕತ್ಗೆ ಹಿಂಗೆ ಓದಿರಾ? ಇರಿ ನಾಳೆಗೆ ಹೋಗೋರಂತೆ. ಹೋವ ಕಾರ್ಡ್ ಕೊಡಕ್ಕೆ ಬಂದ್ಬಿಟ್ಟು ನಾನು ಉಳ್ಕೊಳಕ್ಕದ, ನಿಮ್ಮ ಅಣ್ಣ ಕುಣಿತಾನೆ. ಆಮೇಲೆ ನಾನು ಸುಮಾರು ಊರಿಗೆ ಕಳ್ಸೀನಿ. ಅಣ್ಣ ನಮ್ಮ ಅತ್ತಿಗೆಯವ್ರ ಕಡೆಗೆಲ್ಲ ಹೇಳ್ಬೇಡ್ವಾ, ಸಂಬಂಧಿಕರಿಗೆಲ್ಲ ಹೇಳ್ತಾವೆ. ಆಮೇಲೆ ಬರ್ತೀವಂತೆ, ನೀನೇ ಬಂದ್ಬಿಡು ಒಂದು ವಾರಕ್ಕೆ ಮುಂಚೆ. ಉಳ್ಕೊಳಕ್ಕಾಯ್ಕಿಲ್ಲ ಅವ ನಿಂದ ಅಮ್ಮ ಇರು ಗಿರು ಅನ್ಬೇಡ. ಇನ್ನು ರಾಣಿ ಮನೆಗೆ, ರೋಜನ್ ಮನೆಗೆ, ಪೂಜನ್ ಮನೆಗೆ ಅವ್ರಿಗೂ ಹೇಳ್ಬಿಟ್ಟು ಬರಬೇಕು. ಅವ್ರಿಗೂ ಸೀರೆ ತಗೊಂಡಿವನಲ್ಲ, ಅವ್ರಿಗೂ ಕೊಟ್ಬಿಟ್ಟು ಕರಿಬೇಕನವ. ಇರಿ ಆಯ್ತು, ಊಟ ಗೀಟ ಮಾಡ್ಕೊ ಹೋಗುರಿ. ಸಂದಿಕೆ ಚಿಕನ್ ತರಿಸ್ತೀನಿ. ಓ, ಬೇಡ ಬೇಡವ, ಏನು ಬೇಡ. ಅದೇ ಹೋಗಿ ರೆಡಿಯಾಗಿ ಹೋಗಿ ಹೋಗದ. ಹ್ಞೂ ಸರಿ ಕಣವ ಆಯ್ತು. ಪರಿಮಳ ಸುಮ್ಮನಿರು, ಬತ್ತಿಯಲ್ಲ ಬಾ ನೀನೇ ಒಂದು ವಾರಕ್ಕೆ ಮುಂಚೆ. ಹ್ಞೂ ಇಲ್ಲಾಂದ್ರೆ ರೊಕ್ಕದ ದಿನ ನಾನು ಬಂದ್ಬಿಡು. ತಡಿ ಪಾರ್ವತಿ, ತಡಿವ, ರೆಡಿಯಾಗ್ಬಿಟ್ಟು ಬರ್ತೀನಿ. ಹ್ಞೂ ಹೋಗಿ ರೆಡಿಯಾಗಿ ಹೋಗಿ ಬಂದ್ಬಿಡ್ರವ ಬೇಗ. ಆಯ್ತು ಬುಡಿ, ಅದಕ್ಕೆ ನಾನು ಕರಿಬೇಕಾ ಬರ್ತೀನಂತೆ. ಸಂದಿಕಾರು ಹೋಗುರಿ ರೀ. ಆಯ್ಕಿಲ್ಲ ಕಣವ, ಹೋಯ್ತಿ ಸುಮ್ಮನಿರು. ಸುಮಾರು ಕಡೆ ಕಾರ್ಡ್ ಕೊಡಕ್ಕೆ ಹೋಗ್ಬೇಕು, ಇಲ್ಲಿಗೆ ಫಸ್ಟ್ ಬಂದಿತ್ತು. ನಾನು ಒಬ್ಳೆ ಬಂದಿನಿ, ನಮ್ಮ ಅಣ್ಣ ಬಂದಿಲ್ಲ ಅಂತ ಬೇಜಾರು ಮಾಡ್ಕೋಬೇಡವ. ಇವತ್ತಿಗೆ ನನ್ನ ಬಗ್ಗೆ ನಿಂಗೆ ಗೊತ್ತಿಲ್ವಾ? ನಾನು ಬೇಜಾರು ಮಾಡ್ಕೊಂಡನ ಹೇಳಿ. ಹ್ಞೂ ಅದಕ್ಕೆ ಅವ. ಓ ನಿನ್ನ ಗಂಡ ಇಲ್ಲೇ ಬತ್ತಲ್ಲ, ಚೆನ್ನಾಗಿದ್ಯಪ್ಪ ಸ್ವಾಮಿ? ಹ್ಞೂ ಅಕ್ಕ ಚೆನ್ನಾಗಿದ್ದೀರಾ ನೀವು? ಎಷ್ಟೊತ್ತಲ್ಲಿ ಬಂದ್ರಿ? ಈಗ ಬಂದೆಯಪ್ಪ, ಚೆನ್ನಾಗೀನಿ. ಮದುವೆ ಕಾರ್ಡ್ ಕೊಡೋದ ಅಂತ ಬಂದೆಯಪ್ಪ. ಪ್ರೀತನ್ ಮದುವೆ ಅಲ್ವಾ, ಬಂದ್ಬಿಡಿ ಒಂದು ವಾರಕ್ಕೆ ಮುಂಚೆನೇ. ಹ್ಞೂ ಆಯ್ತು ಆಯ್ತಕ್ಕ. ಹ್ಞೂ ಆಯ್ತು ಕಣವ. ಬಾ ಪಾರ್ವತಿ, ಬಸ್ ಕಿಸ ಹೊಂಟೋದದು. ಓ ಇದೇನು ಆಲೆ ಹೋಯ್ತಿದ್ದೀರಿ ಹೆಂಗೆ? ಅತ್ತೇನು ಬತ್ತಿದ್ದ? ಹ್ಞೂ ಕಣಪ್ಪ, ಕರ್ಕೊಯ್ತೀನಿ, ಮದುವೆ ಅಲ್ವಾ. ನಿಮ್ಮ ಬಾವ ಕರ್ಕಬ ಕರ್ಕಬ ಅಂತು ಕರ್ಕೊಯ್ತೀನಿ ಬಿಡು. ಓ, ಇರ್ಲಿ ಬಿಡಕ್ಕ, ಇಲ್ಲಿದ್ರೇನೋ ಅಲ್ಲಿದ್ರೇನೋ, ಅಲ್ಲಿ ಬಂದು ಏನು ಮಾಡ್ತಿತ್ತು? ಇರ್ಲಿ ಬಿಡಿ ನಸಿದಿನ. ಬಾರಿ ಚೆನ್ನಾಗಿ ನೋಡ್ಕೊತಾನೆಲ್ಲ, ಅದಕ್ಕೆ ಇರ್ಲಿ ಬಿಡು ಅಂತಾನೆ. ಏಯ್ ಹೋಗ್ಲಿ ಅಂತಾನೆ ಕಾಯ್ತಾನೆ. ಏನು ಬಾರಿ ಇದಂಗೆ ಇರ್ಲಿ ಬಿಡು ಅಂತಾನೆ. ಇನ್ನು ನೋಡ್ಕೊಳ ಚಂದಕ್ಕೆ. ಓ ಬಾ, ಅದಕ್ಕೆ ಊಟ ಗೀಟ ಮಾಡ್ಲಿ, ನೀನು ಉಣ್ಕ ಬಾ. ಈ ಬಸ್ ಇಲ್ಲ ಅಂದ್ರೆ ಇನ್ನೊಂದು ಬಸ್ಗೆ ಹೋಗುವಂತೆ. ಬೇಡಕನ್ ಸುಮ್ಮನಿರವ, ಊಟ ಗೀಟ ಏನು ಬೇಡ ತಾಯಿ, ಇದೇ ಬಸ್ಗೆ ಹೋಗ್ಬೇಕು. ಎಲ್ಲ ಏನು ಬೇಡಪ್ಪ, ಬಂದ್ಬಿಡಿ. ಹ್ಞೂ ಸರಿ ಸರಿ ಕನಕ ಆಯ್ತು. ಈ ನಾಳೆಗೆ ಹೋಗುರಂತೆ. ಇಲ್ಲಪ್ಪ, ಇನ್ನೂ ಸುಮಾರು ಕಡೆ ಕಾರ್ಡ್ ಕೊಡಕ್ ಹೋಗ್ಬೇಕು. ಹ್ಞೂ ಆಯ್ತು ಆಯ್ತು. ಬವ್ವ ಬವ್ವ, ಬಸ್ ಬಂದ್ಬಿಡ್ತದೆ. ಅಕ್ಕವ ಮಾತ್ರ ಮಾಡಿ ಇರು. ಇಲ್ಲ ಕಣ್ ಸುಮ್ಮನಿರವ, ಬತ್ತೀನಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.